Amethi ರಾಯಬರೇಲಿಗೆ ಕಾಂಗ್ರೆಸ್ ಕ್ಯಾಂಡಿಡೇಟ್ ಯಾರು, ಅದೊಂದು ಕ್ವಶನ್ ಮಾರ್ಕ್ ಹಾಗೆ ಉಟ್ಕೊಂಡಿತ್ತು ಉಳ್ಕೊಂಡಿತ್ತು ಅದೊಂದು. ಅದರ ಜೊತೆಗೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದ್ದದ್ದು, ಆ್ಯಕ್ಚುಲಿ ಪ್ರಧಾನಿ ನರೇಂದ್ರ ಮೋದಿ ಅವರೇ ನಮ್ಮ ಸಂದರ್ಶನದಲ್ಲಿ ಹೇಳಿದ್ದು, ವಯನಾಡಿನ ಮತದಾನ ಮುಗಿದು ನಂತರ, ಮತದಾನ ಮುಗಿದ ಮೇಲೆ ರಾಹುಲ್ ಗಾಂಧಿ ಬೇರೆ ಇನ್ನೊಂದು ಕಡೆಯಿಂದ ಸ್ಪರ್ಧೆ ಮಾಡ್ತಾರೆ, ಕ್ಷೇತ್ರದ ಹುಡುಕಾಟ ನಡೆಸಿದ್ದಾರೆ, ಬೇಕಿದ್ರೆ ಬರೆದಿಟ್ಕೊಳ್ಳಿ ನಾನು ಹೇಳಿರೋ ಮಾತನ್ನ ಅಂದಿದ್ರು. ನಿಜ ಆಯ್ತದು. ಸಿ, ಎಲ್ಲರ ಲೆಕ್ಕಾಚಾರ ಇದ್ದದ್ದು ರಾಯ್ಬರೇಲಿ ಸೋನಿಯಾ ಗಾಂಧಿ ಅವರು ಪ್ರತಿನಿಧಿಸ್ತಾ ಇದ್ದಂಥ ಕ್ಷೇತ್ರ. ಸೋನಿಯಾ ಗಾಂಧಿ ಅವರು ವಯಸ್ಸು, ಆರೋಗ್ಯ, ಇತರ ಕಾರಣಗಳಿಗಾಗಿ ಲೋಕಸಭಾ ಚುನಾವಣೆಯನ್ನು ಸ್ಪರ್ಧಿಸಬಾರದು ಅನ್ನೋ ತೀರ್ಮಾನಕ್ಕೆ ಬಂದಿದ್ದಾರೆ. ಅವರು ರಾಜ್ಯಸಭೆಗೆ ರಾಜಸ್ಥಾನದಿಂದ ಆಯ್ಕೆಯಾಗಿದ್ದಾರೆ. ಈಗಾಗಲೇ ಸೋನಿಯಾ ಗಾಂಧಿ ಅವರು ರಾಜಸ್ಥಾನದಿಂದ ರಾಜ್ಯಸಭೆಗೆ ಆಯ್ಕೆಯಾದಾಗಲೇ ಒಂದು ವಿಷಯ ಕ್ಲಿಯರ್ ಇತ್ತು, ರಾಯ್ಬರೇಲಿಗೆ ಅವ್ರು ಸ್ಪರ್ಧೆ ಮಾಡೋದಿಲ್ಲ. ಸಹಜವಾಗಿ ಅವ್ರ ಜಾಗಕ್ಕೆ ಯಾರು ಬರ್ತಾರೆ ಅನ್ನೋ ಪ್ರಶ್ನೆ. Raebareli right from first election, ಸ್ವತಂತ್ರ ಭಾರತದಲ್ಲಿ ನಡೆದಂಥ ಮೊಟ್ಟ ಮೊದಲ ಚುನಾವಣೆಯಿಂದಲೂ ಗಾಂಧಿ ಕುಟುಂಬದವರು ಪ್ರತಿನಿಧಿಸಿರುವಂಥ ಕ್ಷೇತ್ರ. ಫಿರೋಜ್ ಗಾಂಧಿ, ಈ ಕುಟುಂಬಕ್ಕೆ ಗಾಂಧಿ ಅನ್ನುವ ಸರ್ನೇಮ್ ಬರೋದಕ್ಕೆ ಕಾರಣರಾದಂಥ ಫಿರೋಜ್ ಗಾಂಧಿ, ಇಂದಿರಾ ಗಾಂಧಿಯವರ ಪತಿ ಗೆದ್ದಿದ್ದಂಥ ಕ್ಷೇತ್ರ ಅದು. ಅಂಥ ಕ್ಷೇತ್ರಕ್ಕೆ ಸೋನಿಯಾ ಗಾಂಧಿ ಅವರ ನಂತರ ಯಾರು ಹಾಗಿದ್ರೆ ಗಾಂಧಿ ಕುಟುಂಬದವರು ಅನ್ನೋ ಪ್ರಶ್ನೆ ಇತ್ತು. ಸಹಜವಾಗಿ ಏ ಅಲ್ಲಿ priyanka gandhi ಸ್ಪರ್ಧೆ ಮಾಡ್ತಾರ್ರಿ, Priyanka Gandhi for the first time ಈ ಸಲ ಚುನಾವಣಾ ರಾಜಕೀಯಕ್ಕೆ ಧುಮುಕ್ತಾರೆ ರಾಯಬರೇಲಿಯಿಂದ ಸ್ಪರ್ಧಿಸುವ ಮೂಲಕ ಅನ್ನುವ ಚರ್ಚೆ ಬಹಳ ಜೋರಾಗಿತ್ತು. ಮತ್ತೆ ಅಮೇಥಿ, ಅಮೇಥಿ ಅದು ಕೂಡ ಗಾಂಧಿ ಕುಟುಂಬದ ಭದ್ರ ನೆಲೆ. ರಾಹುಲ್ ಗಾಂಧಿ ಅವರನ್ನ ನಾಲ್ಕು ಸಲ ಗೆಲ್ಲಿಸಿ ಕಳಿಸಿದಂತಹ ಕ್ಷೇತ್ರ, ಐದನೇ ಸಲ ಗೆಲ್ಲೋದಕ್ಕೆ ಬಂದಾಗ ಸೋಲಿಸಿದೆ ಆ ಕ್ಷೇತ್ರ. ಅದಕ್ಕಿಂತ ಮುಂಚೆ ಅಲ್ಲಿ ಸೋನಿಯಾ ಗಾಂಧಿ ಗೆದ್ದಿದ್ರು. ಅಂಥ ಕ್ಷೇತ್ರದಲ್ಲಿ ರಾಹುಲ್ ಗಾಂಧಿ ಬಿಟ್ಟುಕೊಡೋದಿಲ್ಲ ಆ ಕ್ಷೇತ್ರವನ್ನು. ಅಮೇಥಿಯಿಂದ ಮತ್ತೆ ರಾಹುಲ್ ಗಾಂಧಿ ಸ್ಪರ್ಧಿಸ್ತಾರೆ. ಮತ್ತೊಮ್ಮೆ ಎರಡ್ ಸಾವಿರದ ಹತ್ತೊಂಬತ್ತರ ನಂತರ ಮತ್ತೊಮ್ಮೆ ಸ್ಮೃತಿ ಇರಾನಿ ವರ್ಸಸ್ ರಾಹುಲ್ ಗಾಂಧಿ ಸ್ಪರ್ಧೆ ನೋಡೋದಕ್ಕೆ ಸಿಗುತ್ತಲ್ಲಿ ಅನ್ನುವ ಚರ್ಚೆಗಳು ರಾಜಕೀಯದಲ್ಲಿ ಆಸಕ್ತಿ ಇಟ್ಕೊಂಡಂಥ ಎಲ್ಲರ ಮಧ್ಯದಲ್ಲೂ ಇತ್ತು. ಅದೊಂದು ಕುತೂಹಲ ಇತ್ತು. ರಾಹುಲ್ ಗಾಂಧಿ ಕಳೆದ ಸಲ ಗೆದ್ದಿದ್ದ ವಯನಾಡಿನಿಂದಲೇ ಹೋಗಿ ನಾಮಿನೇಷನ್ ಫೈಲ್ ಮಾಡಿದ್ರು. ಅಮೇಥಿಯ ಸ್ಪರ್ಧೆಯ ಪ್ರಶ್ನೆನೇ ಬರ್ತಿರ್ಲಿಲ್ಲ, ಅಂದರೆ ಚರ್ಚೆನೇ ಆಗ್ತಿರ್ಲಿಲ್ಲ ಅವಾಗ. ಪತ್ರಕರ್ತರು ರಾಹುಲ್ ಗಾಂಧಿ ಅವರಿಗೆ ಕೇಳಿದ್ರು, ನೀವು ಇನ್ನೊಂದು ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತೀರಿ ಅನ್ನುವ ಚರ್ಚೆಗಳಿದೆ, ನಿಜಾನ ನಿಜಾನ ಅಂದರೆ ಪಕ್ಷ ಏನು ತೀರ್ಮಾನ ತೆಗೆದುಕೊಳ್ಳುತ್ತೋ ಆ ತೀರ್ಮಾನಕ್ಕೆ ನಾನು ಬದ್ಧನಾಗಿರುತ್ತೇನೆ ಅಂದರು. ವಯನಾಡಿನ ಪ್ರಚಾರದಲ್ಲೆಲ್ಲೂ ವಯನಾಡಿನ ಪ್ರಚಾರದಲ್ಲೆಲ್ಲೂ ರಾಹುಲ್ ಗಾಂಧಿಯವರು ಇನ್ನೊಂದು ಕ್ಷೇತ್ರದಿಂದ ಸ್ಪರ್ಧಿಸ್ತಾರೆ, ವಾಪಸ್ ಅಮೇಥಿಗೆ ಹೋಗ್ತಾರೆ ಅಥವಾ ರಾಯ್ಬರೇಲಿಗೆ ಹೋಗ್ತಾರೆ, ಆ ವಿಷಯ ಮೇಲೇಳದಂತೆ ನೋಡಿಕೊಳ್ಳಲಾಯಿತು. ಸಹಜ ಕೂಡ ಅದು. ವಯನಾಡಿನ ಜನರಿಗೆ ನಾವು ಸೆಕೆಂಡ್ ಆಪ್ಷನ್ ಅನ್ನಿಸ್ಬಿಟ್ರೆ ಯಾಕೆ ಓಟ್ ಹಾಕ್ತಾರೆ? ಯಾಕೆ ಓಟ್ ಹಾಕ್ತಾರೆ? ಏ ರಾಹುಲ್ ಗಾಂಧಿ ಒಂದೇ ಕಡೆ ಸ್ಪರ್ಧೆ ಮಾಡೋದು, ಅದು ನಮ್ಮಲ್ಲೇ ಅನ್ನುವ ಮನೋಭಾವನೆಯಲ್ಲಿ ಚುನಾವಣೆಗಳು ನಡೆದಿದ್ದಾವೆ, ಮತದಾನ ಆಗಿದೆ. ಒಂದು ವಾರದ ನಂತರ ಅಲ್ಲಿ ಮತದಾನ ನಡೆದ ಒಂದು ವಾರದ ನಂತರ ಈಗ ಅನೌನ್ಸ್ ಮಾಡಿದ್ದಾರೆ ರಾಯಬರೇಲಿಯಿಂದ ಸ್ಪರ್ಧೆ. ರಾಯಬರೇಲಿಯಿಂದ, ಅಮೇಥಿಯಿಂದ ಯಾರು? ಕೆ ಎಲ್ ಶರ್ಮಾ ಅನ್ನುವಂಥವರು. ದಶಕಗಳ ನಂತರ ಅಮೇಥಿಯಿಂದ ಗಾಂಧಿ ಕುಟುಂಬದ ಯಾರು ಸ್ಪರ್ಧೆ ಮಾಡ್ತಾ ಇಲ್ಲ. ರಾಯಬರೇಲಿಯಿಂದ ರಾಹುಲ್ ಗಾಂಧಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಹಾಗಾದರೆ ಈ ಸಲವೂ ಪ್ರಿಯಾಂಕಾ ಗಾಂಧಿ ಚುನಾವಣಾ ರಾಜಕೀಯಕ್ಕೆ ಬರೋದಿಲ್ವಾ? ಸನ್ನಿವೇಶ ನೋಡಿದ್ರೆ ಹಾಗೆ ಅನ್ನಿಸ್ತಾ ಇದೆ. ಇನ್ಯಾವ ಆಪ್ಷನ್ ಇದೆ, ಯಾವ ಆಲೋಚನೆಯಲ್ಲಿದ್ದಾರೆ ಗೊತ್ತಿಲ್ಲ. ಪ್ರಿಯಾಂಕಾ ಗಾಂಧಿ ಈ ಸಲವೂ ಚುನಾವಣಾ ರಾಜಕೀಯಕ್ಕೆ ಬರೋದು ಡೌಟ್. ಅಮೇಥಿ ಅಥವಾ ರಾಯಬರೇಲಿ ಎರಡರಲ್ಲೂ ಒಂದು ಕಡೆ ಪ್ರಿಯಾಂಕಾ ಗಾಂಧಿ ಅಲ್ಲದೆ ಹೋದರೂ ಅವರ ಗಂಡ ರಾಬರ್ಟ್ ವಾದ್ರಾ ಸ್ಪರ್ಧಿಸಬಹುದು ಅನ್ನುವ ಚರ್ಚೆ ಇತ್ತು. ಇವತ್ತು ರಾಬರ್ಟ್ ವಾದ್ರಾ, ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ ಎಲ್ಲರೂ ಸೇರಿ ದೊಡ್ಡದೊಂದು ಮೆರವಣಿಗೆಯಲ್ಲಿ ಹೋಗಿ ರಾಹುಲ್ ಗಾಂಧಿ ಅವರ ಜೊತೆಗೆ ಹೋಗಿ ನಾಮಪತ್ರ ಸಲ್ಲಿಸಿದ್ದಾರೆ. ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮವೂ ನಡೀತಿವತ್ತು. ಸೊ ರಾಯಬರೇಲಿಲಿ Rahul Gandhi versus Dinesh Pratap Singh, B J P ಅಭ್ಯರ್ಥಿ, ಬಿ ಎಸ್ ಪಿಯಿಂದ Thakur Prasad Yadav. Rahul Gandhi versus Dinesh Pratap Singh versus Thakur Prasad Yadav ಸ್ಪರ್ಧೆ. ಅಮೇಥಿಯಲ್ಲಿ ಸ್ಮೃತಿ ಇರಾನಿ ವಿರುದ್ಧ ಕಿಶೋರಿ ಲಾಲ್ ಶರ್ಮಾ, ಕೆ ಎಲ್ ಶರ್ಮಾ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ. ಎನ್ ಎಸ್ ಚೌಹಾಣ್ ಇಲ್ಲಿ ಬಿ ಎಸ್ ಪಿ ಅಭ್ಯರ್ಥಿ. ಇನ್ನು ವಯನಾಡ್ನಲ್ಲಿ ತ್ರಿಕೋನ ಸ್ಪರ್ಧೆ ಇದೆ. ರಾಹುಲ್ ಗಾಂಧಿ ಕಾಂಗ್ರೆಸ್ನಿಂದ, ಕೆ ಸುರೇಂದ್ರನ್ ಬಿಜೆಪಿಯಿಂದ, ಅನ್ನಿ ರಾಜ ಸಿಪಿಐನಿಂದ, ಅನ್ನಿ ರಾಜ ಸಿಪಿಐನಿಂದ. ಕಳೆದ ಚುನಾವಣೆಯಂತೆ ಈ ಸಲ ಕೂಡ ರಾಹುಲ್ ಗಾಂಧಿ ಅವರು ಎರಡೆರಡು ಕ್ಷೇತ್ರಗಳಲ್ಲಿ ಸ್ಪರ್ಧಿಸುವುದು ಖಚಿತ ಆಗಿದೆ. ಕಳೆದ ಸಲ ಅಮೇಥಿಗೆ ನಾಮಿನೇಷನ್ ಫೈಲ್ ಮಾಡಿದ್ರು. ಆ್ಯಕ್ಚುಲಿ ಸ್ಮೃತಿ ಇರಾನಿ ಅಮೇಥಿಗೆ ಬಂದು ರಾಹುಲ್ ಗಾಂಧಿ ವಿರುದ್ಧ ಸ್ಪರ್ಧಿಸಿದ್ದು ಎರಡು ಸಾವಿರದ ಹದಿನಾಲ್ಕರಲ್ಲೇ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಸ್ಮೃತಿ ಇರಾನಿ ಸೋತರು, ರಾಹುಲ್ ಗಾಂಧಿ ಮತ್ತೊಮ್ಮೆ ಗೆದ್ದು ಬೀಗಿದರು.
ಎರಡು ಸಾವಿರದ ಹತ್ತೊಂಬತ್ತರ ತನಕ ಸ್ಮೃತಿ ಇರಾನಿ ಅಮೇಥಿನ ಬಿಡಲೇ ಇಲ್ಲ. ನಿರಂತರವಾಗಿ ಜನರ ಜೊತೆ ಟಚ್ನಲ್ಲಿದ್ದರು, ಒಂಥರ ಚುನಾವಣಾ ಪ್ರಚಾರದಲ್ಲೇ ಇದ್ದರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮತ್ತೆ ಸ್ಮೃತಿ ಇರಾನಿ ನಾಮಿನೇಷನ್ ಫೈಲ್ ಮಾಡಿ, ರಾಹುಲ್ ಗಾಂಧಿ ಅವರು ನಾಮಿನೇಷನ್ ಫೈಲ್ ಮಾಡಿದಾಗ ಸರ್ವೆಗಳು ಉಲ್ಟಾ ಪುಲ್ಟಾ ಬರೋದಕ್ಕೆ ಶುರುವಾದವು. ಕಷ್ಟ ಇದೆ ರಾಹುಲ್ ಗಾಂಧಿ ಅವರಿಗೆ ಈ ಸಲ ಅಮೇಥಿ ಅಂತ, ಕಷ್ಟ ಇದೆ ರಾಹುಲ್ ಗಾಂಧಿ ಅವರಿಗೆ ಅಂತ. ಆವಾಗ ಅವರಿಗೆ ಇನ್ನೊಂದು ಸೇಫ್ ಕ್ಷೇತ್ರ ಬೇಕಾಗಿತ್ತು, ಸುರಕ್ಷಿತವಾದ ಕ್ಷೇತ್ರ ಬೇಕಾಗಿತ್ತು. ಹುಡುಕಿ ನೋಡಿದರೆ ಅಲ್ಪಸಂಖ್ಯಾತರ ಮತಗಳು ಅತಿ ಹೆಚ್ಚಾಗಿರುವಂಥ ವಯನಾಡು ಕಣ್ಣಿಗೆ ಕಾಣಿಸ್ತು. ವಯನಾಡಿನಿಂದ ನಾಮಿನೇಷನ್ ಫೈಲ್ ಮಾಡಿದ್ರು, ವಯನಾಡಿನಿಂದ ದೊಡ್ಡ ಅಂತರದಲ್ಲಿ ಗೆದ್ರು ಕೂಡ, ಗೆದ್ದು ಬಂದರು. ಈ ಸಲ ವಯನಾಡು ಮಾತ್ರವಾ ಅನ್ನುವ ಚರ್ಚೆ ಇತ್ತು. ಇಲ್ಲ, ವಯನಾಡು ಮತ್ತು ರಾಯಬರೇಲಿ ಎರಡು ಕಡೆ ಸ್ಪರ್ಧೆ ಮಾಡ್ತಾ ಇದ್ದಾರೆ. ರಾಯಬರೇಲಿಯಿಂದ ಸ್ಪರ್ಧೆ ಮಾಡಿರದೇ ಹೋಗಿದ್ರೆ ಏನಾಗ್ತಿತ್ತು ಗೊತ್ತಿಲ್ಲ. ಆದರೆ ರಾಯಬರೇಲಿ, ಅಮೇಥಿ ಎರಡೂ ಕಡೆಯಿಂದಲೂ ಗಾಂಧಿ ಕುಟುಂಬದ ಯಾರೂ ಸ್ಪರ್ಧೆ ಮಾಡದೇ ಹೋಗಿದ್ರೆ ಇಡೀ ದೇಶದ ತುಂಬ ಒಂದು ನೆಗೆಟಿವ್ ಮೆಸೇಜಿಂಗ್ ಆಗ್ತಿತ್ತು. ಮೊಟ್ಟ ಮೊದಲ ಚುನಾವಣೆಯಿಂದ ಇಲ್ಲಿ ತನಕ ಗಾಂಧಿ ಕುಟುಂಬ ಉತ್ತರ ಪ್ರದೇಶದಿಂದ ಮೊಟ್ಟ ಮೊದಲನೇ ಸಲ ದೂರ ಉಳ್ದಂಗಾಗ್ತಿತ್ತು ಈ ಸಲ ಸ್ಪರ್ಧೆ ಮಾಡದೇ ಹೋಗಿದ್ರೆ. ಕಂಟಿನ್ಯೂಸ್ ಆಗಿ ಎವ್ರಿ ಒನ್, ನೆಹರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ಸಂಜಯ್ ಗಾಂಧಿ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಎಲ್ಲರೂ ಕೂಡ ಉತ್ತರ ಪ್ರದೇಶದ ಒಂದಲ್ಲ ಒಂದು ಕ್ಷೇತ್ರವನ್ನು ಪ್ರತಿನಿಧಿಸಿರುವಂಥವರು. ಈ ಸಲ ಉತ್ತರ ಪ್ರದೇಶದಿಂದ ಗಾಂಧಿ ಫ್ಯಾಮಿಲಿಯವರು ಯಾರೂ ನಿಂತ್ಕೊಳ್ಳೋದಿಲ್ವಾ? ಉತ್ತರ ಪ್ರದೇಶದಲ್ಲಿ ಮೊದಲೇ ಕಾಂಗ್ರೆಸ್ಸಿನ ಸ್ಥಿತಿ ಪ್ಯಾಥೆಟಿಕ್ ಆಗಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಕಾಂಗ್ರೆಸ್ಸಲ್ಲಿ ಗೆದ್ದಿದ್ದು ಎರಡೇ ಕ್ಷೇತ್ರ, ಒಂದು ಅಮೇಥಿ, ಇನ್ನೊಂದು ರಾಯ್ಬರೇಲಿ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಗೆದ್ದಿದ್ದು ಒಂದೇ ಕ್ಷೇತ್ರ, ರಾಯ್ಬರೇಲಿ ಒಂದೇ. ಅಮೇಥಿಯನ್ನು ಸೋತುಬಿಟ್ರು ರಾಹುಲ್ ಗಾಂಧಿ. ಈ ಸಲ ಸೋಲಿನ ಭೀತಿ, ಸೋಲಿನ ಭೀತಿ ಅಂತ ಬಿಜೆಪಿಯವರು ದೇಶದ ತುಂಬ ಪ್ರಚಾರ ಮಾಡ್ಕೊಂಡು ಬಂದು ಬಿಡ್ತಿದ್ರು. ಅದಕ್ಕೆ ಅವಕಾಶ ಕೊಡಬಾರ್ದು ಅನ್ನುವ ಕಾರಣಕ್ಕೋ ಏನೋ ರಾಯಬರೇಲಿಯಿಂದ ನಾಮಿನೇಷನ್ ಕೊನೆಯ ಕ್ಷಣದಲ್ಲಿ ಫೈಲ್ ಮಾಡಿದ್ದಾರೆ. ಟ್ವೀಟ್ ಮೂಲಕ ಅನೌನ್ಸ್ ಆಗಿದ್ದು ಅಮೇಥಿ ರಾಯಬರೇಲಿ ಕ್ಯಾಂಡಿಡೇಚರ್ ಟ್ವೀಟ್ ಮೂಲಕ. ನಾಮಪತ್ರ ಸಲ್ಲಿಕೆಯಂತೂ ಆಗಿದೆ. ಆದರೆ ಗೊತ್ತಿಲ್ಲ ನನಗೆ, ಬೇರೆ ಯಾವ್ದಾದ್ರು ಅಭ್ಯರ್ಥಿ ಹಿಂಗೆ ಮಾಡಿದ್ರೋ ಅಥವಾ ಇಷ್ಟು ಹೈ ಪ್ರೊಫೈಲ್ ಅಭ್ಯರ್ಥಿಗಳು ಯಾರೂ ಮಾಡಿರ್ಲಿಕ್ಕಿಲ್ಲ. ಒಂದು ಕ್ಷೇತ್ರದಲ್ಲಿ ಮತದಾನ ಮುಗಿದು ಒಂದು ವಾರ ಆದ ಮೇಲೆ ಇನ್ನೊಂದು ಕ್ಷೇತ್ರಕ್ಕೆ ಹೋಗಿ ನಾಮಿನೇಷನ್ ಫೈಲ್ ಮಾಡೋದು. ಒಟ್ಟೊಟ್ಟಿಗೆ ಘೋಷಣೆಯನ್ನು ಅನೇಕರು ಮಾಡಿದ್ದಾರೆ, ಒಟ್ಟೊಟ್ಟಿಗೆ ಅನೇಕರು ಮಾಡಿದ್ದಾರೆ. ಕರ್ನಾಟಕದಲ್ಲೇ ಸಿದ್ದರಾಮಯ್ಯನವರು ಚಾಮುಂಡೇಶ್ವರಿ ಮತ್ತು ಬಾಗ ಇದು ಬಾದಾಮಿ ಎರಡು ಕಡೆ ಸ್ಪರ್ಧಿಸಿದ್ರು. ಒಂದು ಕಡೆ ಸೋತರು, ಒಂದು ಕಡೆ ಗೆದ್ದರು. ನರೇಂದ್ರ ಮೋದಿ ಅವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಗುಜರಾತ್ನಲ್ಲಿ ಒಂದು ಕ್ಷೇತ್ರ, ವಾರಣಾಸಿ ಒಂದು ಕ್ಷೇತ್ರ, ಎರಡು ಕಡೆ ಅಟ್ ಎ ಟೈಮ್ ಘೋಷಣೆ ಮಾಡಿದ್ರು, ಅಟ್ ಎ ಟೈಮ್ ನಾಮಪತ್ರ ಆಯಿತು, ಅಟ್ ಎ ಟೈಮ್ ಚುನಾವಣೆ. ವಡೋದರ ಮತ್ತು ವಾರಣಾಸಿಯಲ್ಲಿ ಎರಡು ಸಾವಿರದ ಹತ್ತೊಂಬತ್ತು ವಾರಣಾಸಿ ಒಂದೇ ನಿಂತ್ಕೊಂಡ್ರು ಅವರು. ಹಾಗೆ ಒಂದು ಕ್ಷೇತ್ರಕ್ಕೆ ಮತದಾನ ಮುಗಿದು ಒಂದು ವಾರ ಆದಮೇಲೆ ಇನ್ನೊಂದು ಕ್ಷೇತ್ರದ ನಾಮಿನೇಷನ್ ಫೈಲ್ ಮಾಡಿರುವಂಥದ್ದು ಅಥವಾ ಘೋಷಣೆಯನ್ನೇ ಒಂದು ವಾರ ಆದಮೇಲೆ ಮಾಡಿರೋದು ಬಹುಶಃ ಇತಿಹಾಸದಲ್ಲಿ ಹಿಂದೆ ಯಾವತ್ತೂ ನಡೆದ ಹಂಗಿಲ್ಲ.
ಇವತ್ತೇ ಲಾಸ್ಟ್ ಡೇಟ್ ಇತ್ತು ನಾಮಿನೇಷನ್ ಫೈಲ್ ಮಾಡೋದಕ್ಕೆ. ಇವತ್ತು ಬೆಳಗ್ಗೆ ಅನೌನ್ಸ್ ಮಾಡಿದ್ರು, ಬಂದು ನಾಮಿನೇಷನ್ ಫೈಲ್ ಮಾಡಿದ್ರು. ರಾಯ್ಬರೇಲಿ ಸಾವಿರದ ಒಂಬೈನೂರ ಐವತ್ತೆರಡು ಐವತ್ತೇಳು ಫಿರೋಜ್ ಗಾಂಧಿ ಸ್ಪರ್ಧಿಸಿ ಗೆದ್ದಿದ್ರು. ನಾನು ಹೇಳಿದ್ನಲ್ಲ ಆವಾಗಲೇ, ಈ ಕುಟುಂಬಕ್ಕೆ, ನೆಹರು ಕುಟುಂಬಕ್ಕೆ ಗಾಂಧಿ ಅನ್ನೋ ಸರ್ನೇಮ್ ಬರೋದಕ್ಕೆ ಕಾರಣ ಆಗಿದ್ದು ಈ ಮನುಷ್ಯ, ಫ್ಯಾಸಿನೇಟಿಂಗ್ ಪರ್ಸನಾಲಿಟಿ ಫಿರೋಜ್ ಗಾಂಧಿ. ಸಾವಿರದ ಒಂಬೈನೂರ ಅರವತ್ತೇಳರಿಂದ ಸಾವಿರದ ಒಂಬೈನೂರ ಎಂಬತ್ತರ ತನಕ ಇಂದಿರಾ ಗಾಂಧಿ ಅವರು ಇಲ್ಲಿ ಗೆಲ್ತಾ ಇದ್ರು. ಎರಡು ಸಾವಿರದ ನಾಲ್ಕರಿಂದ ಸತತವಾಗಿ ಐದು ಸಲ ಸೋನಿಯಾ ಗಾಂಧಿ ಗೆದ್ದಿದ್ದಾರೆ. ಫಿರೋಜ್ ಗಾಂಧಿ ಎರಡು ಸಲ, ಇಂದಿರಾ ಗಾಂಧಿ ಮೂರು ಸಲ, ಸೋನಿಯಾ ಗಾಂಧಿ ಐದು ಸಲ ರಾಯ್ಬರೇಲಿಯಿಂದ ಗೆದ್ದಿರೋದು. ಕಳೆದ ಸಲ ಪಕ್ಕದ ರಾಯ್ಬರೇಲಿ ಅಮೇಥಿ ಎರಡು ಅಕ್ಕಪಕ್ಕದ ಕ್ಷೇತ್ರಗಳು, ಒಂದಕ್ಕೊಂದು ತಾಗಿಕೊಂಡೇ ಇರುವ ಕ್ಷೇತ್ರಗಳು. ಪಕ್ಕದ ಅಮೇಥಿಯಲ್ಲಿ ಐವತ್ತೈದು ಸಾವಿರದ ನೂರ ಇಪ್ಪತ್ತು ಮತಗಳ ಅಂತರದಿಂದ ರಾಹುಲ್ ಸೋತಿದ್ರು. ರಾಯ್ಬರೇಲಿಯಲ್ಲಿ ಸೋನಿಯಾ ಗಾಂಧಿ ಒಂದು ಲಕ್ಷ ಅರವತ್ತೇಳು ಸಾವಿರದ ನೂರ ಎಪ್ಪತ್ತೆಂಟು ಮತಗಳ ಅಂತರದಿಂದ ಗೆದ್ದಿದ್ರು. ಆದರೆ ವಯನಾಡಿನಲ್ಲಿ ರಾಹುಲ್ ಗಾಂಧಿ ಗೆಲುವಿತ್ತಲ್ಲ, ಹ್ಯೂಜ್ ಮಾರ್ಜಿನ್ ಅದು. ನಾಲ್ಕು ಲಕ್ಷ ಮೂವತ್ತೊಂದು ಸಾವಿರದ ಏಳ್ನೂರ ಎಪ್ಪತ್ತು ಮತಗಳ ಅಂತರದ ಗೆಲುವನ್ನು ಪಡೆದಿದ್ರು. ನಾಲ್ಕು ಲಕ್ಷ ಮೂವತ್ತೊಂದು ಸಾವಿರ. Look at this margin. ಇಲ್ಲಿ ರಾಯಬರೇಲಿ ಗಾಂಧಿ ಕುಟುಂಬಕ್ಕೆ ಒಟ್ಟಾರೆ ಉತ್ತರ ಪ್ರದೇಶ ಅನ್ಕೊಳ್ಳಿ, ಕೊಟ್ಟ ಕಹಿಗೆ ಹೋಲಿಸಿದರೆ ಸಿಹಿನೇ ಜಾಸ್ತಿ. ಎಮರ್ಜೆನ್ಸಿಯ ಕರಾಳ ದಿನಗಳನ್ನು ಕಳೆದ ನಂತರ ಏನು ಚುನಾವಣೆ ಬಂತಲ್ಲ, ಕರಾಳ ಎಮರ್ಜೆನ್ಸಿ, ಇಡೀ ದೇಶ ಕೊತ ಕೊತ ಕುದೀತಾ ಇತ್ತು. ಕಾಂಗ್ರೆಸ್ ಒಂದು ಪಾಠ ಕಲಿಸ್ಬೇಕು, ಇಂದಿರಾ ಗಾಂಧಿಗೊಂದು ಪಾಠ ಕಲಿಸ್ಬೇಕು ಅಂತ. ಆವಾಗ ಇಂದಿರಾ ಗಾಂಧಿನ ಸೋಲಿಸಿತ್ತು ಆ ಕ್ಷೇತ್ರ. ಅದಾದ ನಂತರ ಇಂದಿರಾ ಗಾಂಧಿನೂ ಸೋಲಿಸ್ತು, ಸಂಜಯ್ ಗಾಂಧಿನೂ ಸೋಲಿಸ್ತು, ಅಮ್ಮ ಮಗ ಇಬ್ಬರು ಸೋತ್ರು. ಅದಾದ ನಂತರ ಗಾಂಧಿ ಕುಟುಂಬಕ್ಕೆ ಸೋಲು ಅಂತಾಗಿದ್ದು ರಾಹುಲ್ ಗಾಂಧಿ ಅವರದ್ದೇ. ಇಂದಿರಾ ಗಾಂಧಿ ನಾಲ್ಕು ಸಲ ಸ್ಪರ್ಧಿಸಿದ್ರು, ಒಂದೇ ಸಲ ಸೋತ್ರು. ಸಂಜಯ್ ಗಾಂಧಿ ಒಂದ್ ಸಲ ಸೋತ್ರು, ರಾಹುಲ್ ಗಾಂಧಿ ಒಂದ್ ಸಲ ಸೋತ್ರು. ಅದರ್ವೈಸ್ ಉತ್ತರ ಪ್ರದೇಶ ಆಲ್ವೇಸ್ ಅವರ ಜೊತೆಗೆ ನಿಂತ್ಕೊಂಡಿದೆ. ನಾನು ಹೇಳಿದ್ನಲ್ಲ, ನರೇಂದ್ರ ಮೋದಿ ಅವತ್ತು ಎಷ್ಟು ಕಾನ್ಫಿಡೆಂಟ್ ಆಗಿ ಹೇಳಿದ್ರು, ಎದುರಿಗೆ ಕೂತ್ಕೊಂಡಿದ್ದು ನನಗೆ ಆಶ್ಚರ್ಯ ಆಯಿತು, ಹಿಂಗೂ ಆಗತ್ತಾ ನಿಜಾನ ಅಂತ. ಬರೆದಿಟ್ಕೊಳ್ಳಿ ನಾನು ಹೇಳ್ತಾ ಇರೋ ಮಾತನ್ನ. ರಾಹುಲ್ ಗಾಂಧಿ ಇನ್ನೊಂದು ಕ್ಷೇತ್ರ ಹುಡುಕ್ತಾ ಇದ್ದಾರೆ, ವಯನಾಡಿನಲ್ಲಿ ನಾಮಿನೇಷನ್ ಆದಮೇಲೆ ಹೋಗಿ ಇನ್ನೊಂದು ಕ್ಷೇತ್ರದಿಂದ ಅವರು ಸ್ಪರ್ಧೆ ಮಾಡ್ತಾರೆ ಅಂದಿದ್ರು. ಕೇಳಿಸ್ಕೊಳ್ಳಿ ಒಮ್ಮೆ.
हाल क्या है साउथ में? कांग्रेस के युवराज उत्तर से भाग करके दक्षिण में आश्रय लिया उन्होंने, वायनाड में निकल गए।
इस बार उनकी हालत यह है कि वो इंतजार कर रहे हैं कि जैसे ही छब्बीस तारीख को वायनाड का पोलिंग हो जाएगा, वे किसी और सीट की घोषणा उनके लिए होगी। वो दूसरी सीट की तलाश में है। ये पक्का लिख के रखिए मेरे शब्द। और मैंने एक बार घोषणा की थी पार्लियामेंट में कि उनके बड़े बड़े नेता अब लोकसभा लड़ने वाले नहीं है, वो राज्यसभा में जाएंगे। और मेरे कहने के एक महीने के बाद उनके सबसे बड़े नेता को राज्यसभा से आना पड़ा, लोकसभा छोड़ देनी पड़ी। तो ये पराजय पहले से स्वीकार कर लिया है जी। और इसलिए मैं इस बार हाल क्या है साउथ में।
Rahul Gandhi ಅವರ ರಾಯಬರೇಲಿ ಸ್ಪರ್ಧೆಯ ಬಗ್ಗೆ ಮೋದಿ ಮತ್ತು ಅಮಿತ್ ಶಾ ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ.
मैंने तो पहले ही कहा था कि इनकी बड़ी ने, मैंने पार्लियामेंट में कहा था, तब तो चुनाव को दो महीने की तीन महीने की देर थी। मैंने कहा था इनकी सबसे बड़ी नेता चुनाव लड़ने की हिम्मत नहीं करेगी, वो डर के मारे भाग जाएगी। और वो भाग करके राजस्थान गई और राजस्थान से राज्यसभा में आई। और हुआ भी यही। मैंने पहले ही बता दिया था कि शाहजादे वायनाड में हारने वाले हैं और हार के डर से जैसे ही वायनाड में मतदान समाप्त होगा वो दूसरी सीट खोजने लग जाएंगे। और अब दूसरी सीट पर भी उनके सारे चेले चपाटे कह रहे थे अमेठी आएंगे, अमेठी आएंगे, लेकिन अमेठी से भी इतना डर गए, इतने डर गए, वहां से भागकर अब रायबरेली में खोज रहे हैं रास्ता। ये लोग घूम घूम कर सबको कहते हैं डरो मत। मैं भी आज उन्हें कहता हूं और बड़े जी भर के कहता हूं, अरे डरो मत, भागो मत। मैंने तो।
और राहुल बाबा, इस सोनिया जी ने, मोदी जी ने तो एक ही बार ट्राई किया और चंद्रयान लॉन्च हो गया। ये राहुल बाबा नाम के यान को सोनिया जी बीस बार लॉन्च कर चुकी है, मगर लॉन्चिंग इनकी सफल नहीं हुई है। और आज इक्कीसवीं बार फिर से अमेठी से भागकर रायबरेली में पर्चा डाला। अरे राहुल बाबा, मैं यहां से रायबरेली का परिणाम बता देता हूं। भारतीय जनता पार्टी के प्रत्याशी दिनेश प्रताप सिंह के सामने आप रायबरेली से प्रचंड बहुमत से हारने जा रहे हैं। मेरी बात ली।
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.